ಇಲ್ಲಿ ಬಂತು ಅಂದರೆ ಸಿದ್ದೇಶ್ವರನ ದೇವಸ್ಥಾನ ಆಲ್ರೆಡಿ ದರ್ಶನ ಆಗೋಯ್ತು. ತುಂಬ ಅಂದರೆ ನಿಂತ್ಕೊಳ್ಳೋಕ್ಕೆ ಬಿಡ್ತಿಲ್ಲ, ಅಷ್ಟು ಕ್ರೌಡು. ಜನಗಳ ಫೋಟೋ ವಿಡಿಯೋ ಎಲ್ಲ ಬಿಡ್ತಿಲ್ಲ ಆ್ಯಕ್ಚುಲಿ. ಸದ್ಯಕ್ಕೆ ಓಕೆ. ಇಲ್ಲಿ ಗಣೇಶನ ಟೆಂಪಲ್ ಹೋದ ಸರಿ ಸೇಮ್ ಅದೇ ಥರ. ನಾನು ನೆಕ್ಸ್ಟ್ ಟೈಮ್ ಇವೆಲ್ಲ ಕ್ರೌಡ್ ಕ್ಲಿಯರ್ ಆಗಲಿ, ಎಲ್ಲ ವಿಡಿಯೋ ಮಾಡ್ಕೊಳ್ತೀನಿ. ಪೊಲೀಸರು ಪಾಪ ವಿಷಯ ಹೊಡೆದು ಹೊಡೆದು ಸುಸ್ತಾಗ್ತವ್ರೆ. ಸ್ಪೋರ್ಟ್ಸ್ ಆ್ಯಂಡ್ ಗೈಡ್ಸ್ ಹುಡುಗರುಗಳು. ಸರ್ ಯಾವ ಊರು? ಸರ್ ಯಾವ ಊರು? ಮಂಡ್ಯನಾ? ಮಂಡ್ಯದಿಂದ ಬಂದಿರೋದ ಸರ್? ಮಂಡ್ಯದಿಂದ ಬಂದಿದ್ದಾರೆ. ಎಷ್ಟು ಗಂಟೆವರೆಗೆ ಡ್ಯೂಟಿ? ಎಷ್ಟು ಗಂಟೆವರೆಗೂ ಡ್ಯೂಟಿ? 10 ಗಂಟೆವರೆಗೆನಾ? ಎಷ್ಟು ಗಂಟೆಗೆ ಬಂದಿದ್ದು? 8 ಗಂಟೆಗ? ಬೆಳಿಗ್ಗೆ ಮಧ್ಯಾಹ್ನ 2 ಗಂಟೆ, 2 ಗಂಟೆಯಿಂದ 10, ಸೆಕೆಂಡ್ ಶಿಫ್ಟು ಆ ಥರ. ಓಕೆ, 2 ಗಂಟೆಯಿಂದ 10 ಗಂಟೆವರೆಗೆ ಡ್ಯೂಟಿ, ಸೆಕೆಂಡ್ ಶಿಫ್ಟು. ಇನ್ನೂ ನಾಳೆಯಿಂದ ಜಾಸ್ತಿ ಇರುತ್ತೆ ಅನಿಸುತ್ತೆ ಮೇ ಬಿ ಪೊಲೀಸ್ಗಳಿಗೆಲ್ಲ. ಈಗ ಸಿದ್ದೇಶ್ವರನ ದೇವಸ್ಥಾನ ಹತ್ರ ಹೋಗೋಣ, ಅಲ್ಲೂ ಸಹ ಅಲೋ ಮಾಡೋಕ್ಕೆ ಬಿಡಲ್ಲ ಪೊಲೀಸರು, ತುಂಬ ಕ್ರೌಡ್ ಇರೋದ್ರಿಂದ. ನೋಡಿ, ಆದಷ್ಟು ತೋರಿಸೋ ಪ್ರಯತ್ನ ಮಾಡ್ತೀನಿ. ನೋಡಿ, ತುಂಬ ಕ್ರೌಡ್ ಇದೆ. ಅಂದರೆ ಇಲ್ಲಿ ಸ್ವಲ್ಪ ಎಕ್ಸ್ಟೆಂಡ್ ಆಯಿತು ಸೊ ಅದಕ್ಕೋಸ್ಕರ ನೋಡಿ ಆದಷ್ಟು ಟ್ರೈ ಮಾಡ್ತೀನಿ ತೋರ್ಸೋಕ್ಕೆ. ಆ ಕಡೆ ಗಣೇಶನ್ ಅಲ್ಲಿ ನೋಡು, ನನ್ನ ನೋಡ್ಬೇಡ ನೀನು. ನೋಡ್ತಾ ಇರ್ಬೋದು ಇವಾಗ 7 ಗಂಟೆ ಆಯಿತು. ಬಿಡಿ ಬಿಡು. ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. ಒಬ್ರಾಗ ಒಬ್ರಾಗ ಬರ್ತಾ ಇದ್ದಾರೆ. ಸ್ಪೋರ್ಟ್ಸ್ ಆ್ಯಂಡ್ ಗೈಡ್ಸ್ ಬ್ರೋ, ನಿಮ್ದು ಯಾವ ಊರು? ಯಾವ ಊರು? ಬೇಲೂರ. ಬೇಲೂರಿಂದ ಬಂದಿರೋದು ಇಲ್ಲೇನಾ? ಲೋಕಲ್ಸ್ ಬೇಲೂರಿಂದ ಬಂದಿದ್ದಾರೆ ಪಾಪ. ಫ್ರಂಟ್ ವ್ಯೂ ಇದು, ಹಾಸನಾಂಬ ಟೆಂಪಲ್ ಫ್ರಂಟ್ ವ್ಯೂ. ನೋಡಿ ಹೋಗ್ತಾ ಇದ್ದಾರೆ ತುಂಬ ಜನ. ಇನ್ನೇನು 7 ಗಂಟೆ ಕ್ಲೋಸ್ ಅನ್ನೋದ್ರಿಂದ ಕೊನೆ ಮೂಮೆಂಟ್ ಇದು. ಅವತ್ತು ಬಂದು ಸಹ ತೋರಿಸಿದ್ದು ಎಲ್ಲ ಜಾಗನ ಯಾವ ಥರ ಇತ್ತು ಅಂತ. ಇವಾಗ ನೋಡಿ ಯಾವ ಥರ ಇದೆ ಅಂತ. ಫ್ರಂಟ್ ವ್ಯೂ ಇದು. ಫ್ರಂಟ್ ವ್ಯೂ ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಸಖತ್ತಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ವರ್ಷ ವರ್ಷವೂ ಸಹ ತುಂಬ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಇನ್ನು ಸಿದ್ದೇಶ್ವರನ ದೇವಸ್ಥಾನ ಮುಂದೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡ್ತಾ ಇರ್ಬೋದು. ಸಿದ್ದೇಶ್ವರನ ದೇವಸ್ಥಾನ ಇದು. ಇಲ್ಲಿ ಸಹ ದರ್ಶನ ಮಾಡ್ಕೊಂಡು ಸಾಲಾಗಿ ಹಿಂಗೆ ಹೋಗ್ತಾರೆ. ಇದು ಅಲ್ಲೋಯ್ತಂದರೆ ಎಕ್ಸಿಟ್, ಇದು ಎಕ್ಸಿಟ್ ಗೇಟ್ ಇದು. ಎಲ್ಲ ಇಲ್ಲಿ ದರ್ಶನ ಮಾಡ್ಕೊಂಡು ಹೊರಗಡೆ ಹೋಗ್ತಾರೆ. ನೋಡ್ತಾ ಇರ್ಬೋದು. ಅಂದರೆ ಹೂಗಳನ್ನ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಮಾತ್ರ, ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನೋಡಿ ಸಿದ್ದೇಶ್ವರ ಇದು ಸ್ಪೋರ್ಟ್ಸ್ ಆ್ಯಂಡ್ ಗೈಡ್ಸ್ ಅವ್ರು ಮಾತ್ರ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಪ್ರತಿಯೊಬ್ಬರನ್ನು ಸಹ ಇಲ್ಲಿ ತಳ್ತಾ ಇದ್ದಾರೆ ಹೊರಗಡೆ, ಯಾರು ನಿಲ್ಲಕ್ಕೆ ಬಿಡ್ತಿಲ್ಲ. ಒಬ್ರಾಗ ಒಬ್ರಾಗ ಹೋಗ್ತಾ ಇದ್ದಾರೆ ನೀಟಾಗಿ.
ನೋಡ್ತಾ ಇರ್ಬೋದು, ಪೊಲೀಸ್ ಸಹ ಬೆಳಗಿಂದ ಕೆಲಸ ಮಾಡ್ತಿದ್ದಾರೆ ಸರ್. ಅವ್ರನ್ನೂ ಸಹ ಮಾತಾಡ್ಸೋಣ. ಸರ್, ಎಷ್ಟು ಗಂಟೆಗೆ ಬಂದ್ರಿ ಸರ್?
ಹಾಂ?
ಎಷ್ಟು ಗಂಟೆಯಿಂದ ಡ್ಯೂಟಿ?
ನಮ್ದ?
ಹಾಂ.
ಬೆಳಿಗ್ಗೆ 6 ಗಂಟೆಯಿಂದ.
ಬೆಳಗ್ಗೆ 6 ಗಂಟೆಯಿಂದ ಇದ್ದೀರಾ ಸರ್? ನೋಡ್ತಾ ಇರ್ಬೋದು ಸರ್. ನಿಮ್ಮ ಹೆಸರು?
ನಮ್ಮ ಹೆಸರು ಕಿರಣ್ ಅವರಂತ.
ಕಿರಣ್ ಅಂತ. ನಾವು ನೋಡ್ತಿರೋದು ಬೆಳಗ್ಗೆ 6 ಗಂಟೆಗೆ ಬಂದು ಇನ್ನೂ ಸಹ ಅಲ್ಲೇ ನಿಂತಿದ್ದಾರೆ. ಸೊ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಹ ಕಮ್ಮಿನೇ. ಏಕೆಂದರೆ ಈ ಟೈಮಲ್ಲಿ ಪೊಲೀಸ್ನ ಅವಶ್ಯಕತೆ ತುಂಬ ಇದೆ. ನೋಡ್ತಾ ಇರ್ಬೋದು ಎಷ್ಟು ಕ್ರೌಡ್ ಆಗ್ತಿದೆ, ಎಷ್ಟು ಕಂಟ್ರೋಲ್ ಮಾಡೋಕ್ಕಾಗತ್ತೆ ಅಷ್ಟು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಸಿದ್ದೇಶ್ವರ ದೇವಸ್ಥಾನ ನೋಡಿ. ಮಾಡ್ತಾ ಇದ್ದಾರೆ, ರೋಡ್ನ ಕ್ಲಿಯರ್ ಮಾಡ್ತಿದ್ದಾರೆ ಜನರು. ನೋಡ್ತಾ ಇರ್ಬೋದು, ಕಾಣಿಸ್ತಿಲ್ಲ ತಡಿ, ಎಲ್ಲ ಹೋಗ್ತು. ಸಿದ್ದೇಶ್ವರನ ದೇವಸ್ಥಾನ. ಆ್ಯಕ್ಚುಲಿ ಫೋಟೋ ವಿಡಿಯೋ ಮಾಡೋಕ್ಕಾಗಲ್ಲ, ಬಿಟ್ಟಿದ್ದಾರೆ. ನೋಡಿ, ಒಬ್ರಾಗ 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 ಕಳಿಸ್ತಾ ಇದ್ದಾರೆ. ಸರು ಸಹ ಇಲ್ಲಿ ಒಬ್ಬರು ಏನು ಮಾಡ್ತಿದ್ದಾರೆ. ಹೌದಾ? ಬಾ, ನಿಂಗೆ ಹೆಂಗೆ ಗೊತ್ತಾಗತ್ತೆ? ಇಲ್ಲಿ ನೋಡ್ತಾ ಇರ್ಬೋದು ಹೊರಗಡೆ ಎಕ್ಸಿಟ್. ಇದು ಫಲಪುಷ್ಪ ಪ್ರದರ್ಶನ, ಹೂಗಳ ಅಲ್ಲಿ ನೋಡ್ತಾ ಇರ್ಬೋದು. ಹೂಗಳನ್ನ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ಶಿಲೆಗಳನ್ನು ಸಹ ನೀಟಾಗಿ ವ್ಯವಸ್ಥಿತವಾಗಿ ಚೆನ್ನಾಗಿ ಮಾಡಿದ್ದಾರೆ ಈ ಸಲ. ನೋಡ್ಬೋದು, ಇಲ್ಲಿ ಶಿಲೆಗಳನ್ನ ಪ್ರತಿಷ್ಠಾಪಿಸ್ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಎಂಟ್ರೆನ್ಸಿಗೆ ಬರೋದಕ್ಕೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.